ನಾಟಕ ಕಂಪ್ನಿ ಚಾಲೂ ಮಾಡ್ಬೇಕಂತ ಮಾಡೀನಿ. ನಾಟಕ ಕಂಪ್ನಿ ಚಾಲೂ ಮಾಡ್ಬೇಕಂದ್ರೆ ಒಂದು ಕಲಾವಿದ್ರು ಬೇಕು, ಕಲಾವಿದ್ರು ಬೇಕಂದ್ರೆ ಆಡಿಷನ್ ಮಾಡಬೇಕು. ಹಿಂಗಾಗಿ ನಮ್ಮ ತೋಟ ಸಿಕ್ಕರು ಸಿಗಬಹುದು. ಟೋಕನ್ ನಂಬರ್ ಒಂದು, ನಾವು ಟೋಕನ್ ನಂಬರ್ ಒಂದು ಕರ್ದು ಅರ್ಧ ಬಂತಿದು. ಇದಂತೊಂದು ಆಡಿಷನ್ ಮಾಡ್ಬೇಕು. ಅಯ್ಯೋ ಕರ್ಮ.
Hi moms. Wow.
ಕ್ಯಾರೇ ಬ್ಯೂಟಿಫುಲ್. ನಿನ್ನ ಪಗಾರ ಎಟ್ಟ?
ಮಾಮ, ರೂಮ್ ನಿಂದಾರ ಹತ್ತ, ನಂದಾರ ಇಪ್ಪತ್ತ.
ಅಲ್ಲ, ಇವು ಹಂತಕ್ಕಂತಕ್ಕದವಲ್ರಿ, ಸುಳಿ ಬಡಿತಾವು. ಇರ್ಲಿ, ಅಡ್ಡಿಲ್ಲ. ಓಯ್, ನೀ ಆಡಿಷನ್ ಕೊಡಕ್ ಒಂದ್ಸರಿ.
ಮಾಮ್ಸ್ ಮಾಡಿ.
ಏ ಸರ, ನಾ ಅಂತವಲ್ಲ.
ಮಾಮ್ಸ್ ಬೇಗ ಬೇಗ ಮಾಡಿ.
ಏ ಏನು ಮಾಡ್ಬೇಕಾ?
ಮಾಮ್ಸ್ ಆಶೀರ್ವಾದ ಮಾಡಿ.
ಆಶೀರ್ವಾದ ಕೇಳು ಪದ್ಧತಿ ಇದು. ನಾವು ನಿನ್ ಇಲ್ಲಿ ಆಡಿಷನ್ ನಡ್ದದ, ನಿಮ್ಗೆ ಆಮೇಲೆ ಕರಿತೀನಿ ಹೋರಿ ನೀವು.
ಮಾಮ, ನಾನು ಆಡಿಷನ್ ಕೊಡಕ್ಕೆ ಬಂದೀನಿ.
ನೀ ಆಡಿಷನ್ ಕೊಡಕ್ ಬಂದಿ?
ಹ್ಞೂ ಮಾಮ.
ಇಲ್ಲಿ ತೊಡೆ ತಟ್ಟೋ ಪಾತ್ರಗಳದಾವು,
ಮಾಮ, ನಾನು ತರ್ತೇನಲ್ಲ.
ನೀನು ತರ್ತಿ?
ಹಾಂ
ತಟ್ಟು ನೋಡಮ್ಮ. ಏನ್ ಶಡ್ಡಿ ಮೌನು ನಂದಲ್ಲ, ನಿಂದ ತಟ್ಟು.
ಹಾಂ ಮಾಮ, ನಾನು ತಟ್ಕೊಂಡು ತಟ್ಕೊಂಡು ದಡ್ಡ ಬಿದ್ದೈತಿ.
ಸೋದ್ದ ನಡೆಯವ ನಾವು. ನಿನಗೊಂದು ಡೈಲಾಗ್ ಹೇಳ್ಕೊಡ್ತನ, ಹಂಗೆ ಹೇಳು. ಅಯ್ಯೋ ನಿನ್ನ ತೂಟಿನ. ಹಾ, ನಿನಗೊಂದು ಡೈಲಾಗ್ ಹೇಳ್ಕೊಡ್ತ, ಹಂಗೆ ಹೇಳು. ಏನೀ ಭುವನದ ಶೃಂಗಾರದ ವೈಭವ?
ಈ ಭುವನದ ಶೃಂಗಾರದ ವೈಭವ.
ವೈಭವ ಎಕ್ಸ್ ಭಾವ ಜಡ್ ಭಾವ.
ಏ ಬಾವ, ಏ ಬಾವ,
ಆ ಯಾವ್ದೇ ಹೇ ಭಾವ ಅಲ್ಲ, ವೈಭವ.
ಅದೇ ಏ ಬಾವ, ಆ ಬಾವ.
ಏ ಅದ ಭಾವನ ಇಟ್ಕೋ. ಎತ್ತ ನೋಡಿದ ರತ್ತ.
ಎತ್ತ ನೋಡಿದರೆತ್ತ,
ಹ್ಞೂ, ಎತ್ತ ದೊಡ್ಡ ಸರ್ಕಲ್ ಐತಿ, ಬಂದ್ ಸಿಗಿಸ್ತಾರ. ಹೌದೇ? ಎತ್ತ ನೋಡಿದ ರತ್ತ ಅಲ್ಲ, ಎತ್ತ ನೋಡಿದ ರತ್ತ
ಎತ್ತ ನೋಡಿದರೆತ್ತ
ಮುತ್ತು ರತ್ನಗಳಿಂದ.
ಗಳಿಂದ,
ಈ ಮುತ್ತಲ್ಲ, ವಜ್ರ ಹುಳ್ಳ ವೈಡೂರ್ಯ ಆ ಮುತ್ತ
ಅದೇ ಗಳಿಂದ
ಕಂಗೊಳಿಸುತ್ತಿರುವ
ಕಂಗೊಳಿಸುತ್ತಿರುವ
ಆ ಮಾಧವನ ಅರಮನೆ.
ಯವ್ವ ಮಾದೇವಮ್ಮನ ಮನೆ ಅಂತ. ಮಾದೇವಮ್ಮ ದಸ್ ರೂಪಾಯಿ ದೇರಿ.
ಏ ಇಲ್ಲ ಇಲ್ಲ
ಮಾಮ ದಸ್ ರೂಪಾಯಿ ದೇರಿ. ಅಯ್ಯ ಕೊಡ ಮಾಮ, ಹಂಗ್ಯಾಕ್ ಮಾಡ್ತಿ? I love you ಮಾಮ.
ಮಾಮ ಅಯ್ಯ ಕೊಡ ಮಾಮ. ಮಾಮ ಅಂದೇನಿಲ್ಲ.
ಏನಿಲ್ಲ ಅನ್ನಬಾಡಿ, ಇದು ಹೊಸೂರು ಮಂದಿದು.
ಹ್ಞೂ.
ಸಂತ್ಯಾಕೋದಿ ಹೋಲ್ವಾ.
ಮಾಮ ನಂದ ಹಾಕು.
ಏ ನಿಂದೇನು ಹಾಕೋತಾರ?
ಹಾಕೋಲ್ಲ.
ಏ ನಿಂದೇನು ಹಾಕೋತಾರ?
ಹಪ್ಪಿನಿಯ.
ಇಲ್ಲ. ಆ ತಗೋ.
ಲವ್ ಮಾಮ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ. ಬುಲ್ಬುಲೇ ನಿನ್ ಬುಲ್ಬುಲ್ ಆಡ್ಬೇಕಿಲ್ಲ ನಿನಗೆ. ಹಾ ಆಯ್ತಲ್ಲ, ಹ್ಞೂ ಅಣ್ಣ. ಅವಂಗೇನು ಪರಿಣಾಮ ಇಲ್ಲ. ದಿವಸ ಸಾವಿರ ಬರ್ತಾವ, ಸಾವಿರ ಹೋಕ್ಕವು. ಹೋಲ್ ಬಿಡು, ನೀ ಸರಿ ಸರಿ.
ಯಾಕೆ ಮಾಮ?
ಮತ್ತಾರು ಬರ್ತಾರ? ಏನು ಬಿಂದಿ?
ಬಿಂದಿ ಎಲ್ ಮಾಮ ಅದ, ಗಿಂಡಿ ಅದ.
ಆ ಗಿಂಡಿ ಯಾಗ?
ಹ್ಞೂ.
ಸರಿ, ನೀ ಸರಿ ಸರಿ. ಟೋಕನ್ ನಂಬರ್ ಎರಡು.
ಯಾವ್ದ ಮಾಮ ಹೊಸ ಬೊಬ್ಬಣಿ?
ಏ ಬೋಬಿಣಿ ಗಿಬಿಣಿ ಅನ್ನಬಾರದು. ಅವ್ರು ಆಡಿಷನ್ ಕೊಡಾಕ ಬಂದಾರ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಸುಮ್ಮರು.
ಹ್ಞೂ.
ಹಾ ಹಾ ಹಾ, ಏನು ಸಂಸ್ಕಾರ, ಏನು ಸಂಸ್ಕಾರ. ಓಯ್ ಚಿಂಗಾಣಿ ಚೀಕಣಿ ಪುಂಗಾಣಿ ಪೂಕಣಿ, ನಿನ್ನ ಹರಕಾದ ಬುದ್ಧಿ ತನಿಲ್ಲಿ.
ನಿಂದ ಅಟ್ಟ ಮಾಡಿಸ್ಕೊಳಮನ?
ನಾ ತಗೊಳವ ಯಾರಿಲ್ಲಿ?
ನೀನ ಮಾಡಿಸ್ಕೊ.
ಮತ್ತು ನನಗ ಮಾಡ್ಬೇಕಕ್ಕಿ ಮಾಡಿಸನ್ ಸರಿ. ಆಹಾ, ಏನು ಸಂಸ್ಕಾರ, ಏನು ಸಂಸ್ಕಾರ. ಈಗಿನ ಕಾಲದಾಗ ಕಾಲು ಮುಗಿ ಅಂದ್ರೆ ಕಾಲ ಮರಲೆ ಬಿಡ್ಯಾಕ ಬರ್ತಾರ. ಎಂತ ಮುಟ್ಟದ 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 ಬಾಯಿ ಮುಟ್ಟದ. ಏ ಬೆಳತನಕ ಎದನ್ನ ಮಾಡ್ತಾಳೆ ನೀ, ಗೊತ್ತಾತ ನನಗೆ. ಮುಟ್ಟದ ಮುಟ್ಟದ. ಹ್ಞೂ, ನೀವು ಆಡಿಷನ್ ಕೊಡಾಕ ಬಂದಿರಿ. ಏನು ನಿಮ್ಮ ಹೆಸರು?
ತಮ್ಮದ್ ಕಲಾರಿ.
ಹಾ, ಮೈಕ್ ಕೊಡ್ಲಿ ಅದನ್ನ. ಸರಿ, ನಿಮ್ಮ ಹೆಸರು?
ತಮ್ಮದ್ ಕಲಾರಿ.
ನಿಮ್ಮ ಹೆಸರು?
ತಮ್ಮದ್ ಕಲಾರಿ.
ನೋಡಕ್ಕೆ ಕೆಟ್ಟ ಚಂದ ಅದಳು.
ಚಂದ ಇದ್ದವ್ರು ಸುದ್ದಿ ಇರ್ಲಪ್ಪ.
ಏನು ಸುದ್ದೈತಿ ಅಂದಿಂದ ಹಾಕೋಬೇಕು ನಾವು. ಹೋಲ್ ಬಿಡು.
ತುದ್ದೈತ್ರಿ.
ಆ
ತುದ್ದೈತ್ರಿ.
ಉದ್ದ ಐತೆ ಅಂತ.
ಹಾಂ, ನೀ ಹಾಕಿದ ಉದ್ದೈತಿ ಸೋಮಣ್ಣ ಅಂದ್ರೆ ಆಣೇನು ನಾವು. ನಿಮ್ಮ ಹೆಸರೇನು?
ತಮ್ಮದ್ ಕಲಾರಿ.
ಹರಾಮ್ ಕೊರೋನಾತ ನಿಂಗೆ.
ತಲ್ಲ ತಮ್ಮದ್ ಕಲಾರಿ.
ಏನಂತಲೇ?
ನಮಸ್ಕಾರ ಮಾಡತ್ತಾಳಕ್ಕೆ.
ತದ.
ಓ, ನೀ ನನಗೆ ನಮಸ್ಕಾರ ಮಾಡಿದಿ,
ತದ
ನಮಸ್ಕಾರ.
ತಮತ್ಕಲ.
ಸುದ್ದ ಆತ್ ನೋಡಿ. ಆಯ್ತು, ನೀವು ಆಡಿಷನ್ ಕೊಡಕ್ ಬಂದಿರಿ.
ಹಾ, ತಿಲ್ಲೇನೋ ತಾದಿ ತನ್ ತದತದಲ್ಲ ತಗೋದನಿ.
ತಾ ಬರಡ್ತ
ತಿಲ್ಲೇನೋ ತಾದಿ ತನ್ ತದತದಲ್ಲ ನಾನ್ ತಗೋದನಿ.
ಯಾವ ಮಗ ತರ್ದ ನಮ್ಮ ಮನೆಯಲ್ಲಿ? ಯಾವ ಮಗ ತರ್ದಾನ ಇಲ್ಲಿ? ಯಾರಪ್ಪಂದ ಏನೈತಿ? ಹೊಸರು ನಮ್ಮದೈತಿ. ಅಡ್ಡ ಬಂದ್ರೆ ಲೆಕ್ಕ ಬೇರೆ, ಪಗಾರ ಬೇರೆ. ಕ್ವಾಯಿ ಅಂದ್ರೆ ಕೊಡ್ಲಿ,
ತಲ್ಲರಿ, ತಿಲ್ಲೇನೋ ತಾದಿ ತನ್ ತದತದಲ್ಲ ನಾನ್ ತಗೋದನಿ.
ನಮ್ದೇನು ಕಡೆಯತಿಲ್ಲ.
ತಿಲ್ಲೇನೋ ತಾದಿ ತನ್ ತದತದಲ್ಲ ನಾನ್ ತಗೋದನಿ.
ಏನಂತ
ಇಲ್ಲಿ ಏನೋ ಆಡಿಷನ್ ನಡಕ್ತಂತಲ್ಲ, ಕೊಡಕ್ ಬಂದಾಳಕ್ಕಿ.
ನೀವಿಬ್ರು ಅಕ್ಕ ತಂಗಿರ ನೀವು?
ಸುಶಿನ ಸುಶಿ
ತುಟಿ ನೋಡು, ಚೆಮ್ಮ ಕಿನಾಲಾಗ್ಯದ ಸೊಸೆ ಅದು.
ಅದ ಸುಶಿ.
ಹೂವಾ, ಓ, ನೀವು ಆಡಿಷನ್ ಕೊಡಾಕ ಬಂದಿರಿ.
ತದ
ಅದ
ಆಯ್ತು, ಡೈಲಾಗ್ ಹೇಳ್ರಿ.
ಬಲ್ತೈತಿ
ಹಾ,
ಮಾಮ, ನಂದು ಎಳಕೈತಿ
ಏ ಗಣ ತಿಂಡಿ ಆತಪ್ಪ ಇದು. ಡೈಲಾಗ್ ಹೇಳ.
ಬಲ್ತೈತಿ ಬಲ್ತೈತಿ
ಎಳಕೈತಿ ಎಳಕೈತಿ.
ಏ ನಿಂದೇನ ಹಚ್ಚ ಸಮಣದ್ರ ಆಕಿದು ಬರ್ತೈತಂತ.
ಬಲ್ತೈತಿ.
ಬ ಓ ಬರ್ತೈತಿ.
ಅದ
ಏ ಸೊಮ್ಮನಿಂದ ರಾಮ ಮಾತು ಒಮ್ಮೆ ತದ ಹಚ್ಚಿದ ಹಚ್ಚಿದೆ ನಿನ್. ಆ
ತೇಲ್ಯ ತೇಲಿ
ಆ ಎಂದು ಬಾವಿ ತೆಲ್ಕೋತ ಹೋಗ ಕಡೆ.
ತೇಲಿ ತೇಲಿ
ತೇ
ಹೇಳಿ ಹೇಳಿ.
ತದ
ಅದ
ತೇಲ ತೇಲ
ತೇಲ್ಯ ತಿವ ತಿವ ತಂಕರ ತೆಲ್ಲಿ ಹೋಗಲಿ ತಾರು ಮುಂದು ಹೇಳಲಿ ತೇಲೋ ತಂಕರ ತಂಕರ ತಂಕರ
ಅಲ್ಲೇ ಶಂಕರನ ಮುಂದೆ ಹೇಳು.
ತೇಲ್ದೆ.
ಏ ಯಾರ ಮುಂದೆ ತೇಲಿ ಅಲ್ಲ ಹೊಣೆ ನಾವು ಯಾರ ಮುಂದೆ ಹೇಳಲಿ
ಹ ತದ ತ್ಯಾರು ಮುಂದೆ ತೇಲಲಿ
ಬೇಡ. ನಿನಗೊಂದು ಸಿಚುವೇಶನ್ ಕೊಡ್ತಾ ಹತ್ರ ತಕ್ಕಂತೆ ಆಕ್ಟ್ ಮಾಡು.
ತದಿ ಹ್ಮ್
ಹಾ, ಈಗ ನೀನು ತುಳಸಿ ಕಟ್ಟಿ ಪೂಜೆ ಮಾಡು.
ತಗದು
ಏ ನೀವು ಒಟ್ಟು ನನ್ನ ಕಾಲ ಮೇಲೆ ಹೊಡ್ಸಕ್ ನಿಂತೇನು? ನಾ ಅಂದನಿಲ್ಲ ನಾನು ತುಳಸಿ ಕಟ್ಟಿ ಅಂತೇಳಿ.
ತಲ್ಲರಿ ತೆಲ್ಲೆತ್ತದ ನಂಗ ತೇಕ ತೇಕ ತೇಕ
ಬೇಕು ಬೇಕು ಬೇಕು.
ತದ
ಅದ
ಓ, ನಿನಗೆ ತುಳಸಿ ಕಟ್ಟಿ ಬೇಕಾ?
ತದ
ಅದ
ಓ ಚಿಂಗಾನಿ ಚೀಕ್ನಿ ಪುಂಗಾನಿ ಪೂಕ್ನಿ ತುಳಸಿ ಕಟ್ಟ್ಯಾಗ
ಮಾಮ ನಾ ತುಳಸಿ ಕಟ್ಟೆ ಆಗ್ಬೇಕಾ?
ಬಿಟ್ರೆ ನಿಮ್ಮ ಅವನು ಬುಟ್ಟಿ ಆಗಬೇಕು.
ತಿದ
ಓದ್ತಿದ
ಫಿಗರ್ ಅಲ್ಲಿದು.
ಮಾಮ ಇಷ್ಟ ಆಗ್ಬೇಕಾ? ಇಷ್ಟ ಆಗ್ಬೇಕಾ? ಇಷ್ಟ ಆಗ್ಬೇಕಾ?
ಹ್ಞೂ, ಇಷ್ಟಾಗ ಊರು ಬಾಗಲಾಕೈತಿ. ಇಷ್ಟಾಗ ಎಷ್ಟು ಕುಂತಿ ಅಟ್ಟ. ಹಾ, ಇದು ತುಳಸಿ ಕಟ್ಟಿ, ಇದು ಪೂಜೆ ಮಾಡು.
ಹ್ಮ್ ತೂಜಾ
ಇಲ್ಲ ನಿಮ್ಮ ಅವು ಭವಾನಿ ತಿಂದು ತುಮ್ಮನಾಗ ತಿಬ್ರದಾರ.
ತೆಲ್ಲಿ ತೋಬರ್ತೀನಿ.
ಏ ಅಣ್ಣ ಮಸಡಿಗೆ ಹತ್ತಾಗ ಬರ್ತಾ
ತಲ್ರಿ ತೂಜಾ ಮಾಡಕ್ ಕಾಡ್ತಿದ್ದೀನಿ ಕಡೆ ತೇಕೋತಾಡೋ ನಂಗ ತೇಕ ತೇಕ ತೇಕ
ಬೇಕ್ ಬೇಕ್ ಬೇಕ್.
ತೇಕ
ಏನು ಬೇಕ?
ತಿದ್ದಿನ ಕಡೆ
ಊದಿನ ಕಡ್ಡಿ ಅಂತ.
ತದ
ಅದ
ಓ ಊದಿನ ಕಡ್ಡಿ
ತದ
ಅದ
ಯಾಡಿಲ್ ಒಂದೈತಿ.
ತದ
ಏ ಐಟಮ್ ಭಾವಿಸ್ಕ ಮಾಡ
ತೆಂಗ್ರಿ ತೆಂಗ ತೆಂಗ
ತಿಂಗ.
ತದಿ
ಹಾ
ದೈಲತ್ಲ ತಲ್ಲಿನಕಾಯಿ ತಲ್ಲಿನಕಾಯಿ
ಹಾ ತೆಂಗಿನಕಾಯಿ ತೆಂಗಿನಕಾಯಿ ಎರಡು ಲಿಂಬೆ ಹಣ್ಣದ ಕೊಡ್ಲೆ. ಏ ಐಟಮ್ ಭಾವಿಸ್ಕ ಮಾಡ.
ತದ ತೆಂಗ್ರಿ ತೆಂಗ.
ಹಾ ಹಾಡು.
ಹಾ
ಮಾಮ ಅಕ್ಕಿ ಕೊಟ್ರೆ ನಂಗೆ ಊದಿನ ಕಡ್ಡಿ.
ಆಕೆ ಪೂಜೆ ಮಾಡಿ ಬೆಳಿಗ್ಗೆ ನೀನು ಕೊಡ್ತಾಳೆ, ಆಮೇಲೆ ಇಸ್ಕೊಂತೆ.
ಹ್ಮ್ ತೂಜಾ ಮಾಡ್ಲ?
ಹ್ಞೂ ಮಾಡಿ ಮಾಡಿ. ನಿಮ್ಮ ಮನೆ ತಂದಾಗ ಭಾಳ ಮಂದಿ ಪೂಜಾರಿ ಅದಾರ ಬಿಡು. ನೋಡಿ ಅಣ್ಣತಂಬ್ರು ಎಷ್ಟು ಮಂದಿ ಪೂಜಾರಿಗಳು.
ತಾ ತೆಂಗ್ ಮಾತಿ ನೋಡಿ.
ಹಾ ಓಯ್ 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 ಏಯ್ ನಾವು ಪರಿಸಿ ವರ್ಷಕೈತಿ ನಮ್ಮ ಮನಿದು.
ತೂಜಾ ಹಾ
ಹಿಂಗಲ್ಲ ಅದು, ಹಾಡಾಡ್ಕೋ ಅಂತ ಮಾಡಬೇಕು.
ತೋಲಬೇಕು
ಹ್ಞೂ ಹಾಡ್ಬೇಕ.
ತಂಗ.
ನಾ ಹೇಳ್ಕೊಡ್ತ ನಂಗೆ ಹಾಡು.
ಹಾ
ಪೂಜಿಸಲೆಂದೇ ಹೂಗಳ ತಂದೆ ತೆರೆಯೋ ಬಾಗಿಲನು ರಾಮ. ಹಾಡು.
ತಾಕ ತ ತಪ್ಪಲ್ಲೇ ತಪ್ಪಲ್ಲೇ
ಹಾ
ಚಪ್ಪಾಳೆ.
ತದ
ಅದ
ಓ ಚಪ್ಪಾಳೆ.
ತದ
ಅದ
ಓ ಓಯ್ ಓಯ್ ಏಯ್ ಯಾವ ಸೌಂಡ್ ಮನಿ ಮುರ್ಕೊಂಡು ಹೋಗ್ಬೇಕು ಏನ ನಾವು ಸೌಂಡ್ ಹೊಡ್ರ. ಹಾ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ. ಹಾ ತೋ ತೋ ಹಾ
ತಾಂಕು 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 ತಾಂಕು. ಹಾ ತಾಲ್ಯ ತಾಲ್ಯ.
ಹಾಡು ಹಾಡು.
ಮಾಮ ಕೆಳಗೇನೋ ಬಿತ್ತ.
ತಂತ್ಲ ತಂತ್ಲ ತೀದಾ ಮಾಡತ್ತೀನಿ ತಂತ್ಲ ತಂತ್ಲ.
ಆ ಅಬ್ಬ ಹಾಡು.
ತೋಜದಲೆಂದೇ ತೋದಲ ತಂದೆ ತೆರೆಯೋ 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 ತೆರೆಯೋ
ಮಾಮ ನಾ ತೆರಿಬೇಕಾ?
ಯವ್ವಾ, ನೀ ತೆರಿಬೇಕು, ನಿಂದ ರಬಕವಿ ಬಣ್ಣಟ್ಟಿ ದ್ವಾರ ಬಾಗಲ ಆಗ್ಬೇಕು. ಅದು ಯಾವ ಬೇಕಾಯ್ತು ಬೇಡ.
ಮಾಮ ಸ್ವಲ್ಪ ತೆರಿ.
ತೆರೆಯೋ ತಾಗಿಲ್ಲ ನೋ
ತಾಮ ನಿಮ್ಮ ಸೀತಾ ನನ್ನ ಸಮಾನ.
ಮಾಮ ಈಗ ಪೂಜೆ ಮಾಡತ್ತಲ್ಲ, ನಾ ದೊಡ್ಡಕ್ಕಿಗಿನ.
ಹಾ, ನೀ ದೊಡ್ಡಕ್ಕಾಗಿ ನಾಳೆ ನಿನ್ನ ಗುಡಿ ಕಳಿಸ್ತಾರ. ಅದಳ ನಿನ್ನ ಅವನು ದೊಡ್ಡಕ್ಕಾಗಿ, ನಾ ಸಣ್ಣಕ್ಕಾಗಿ ನಾವು
ದೈಲತ್ಲ ಇದು ತಲೆ ತುಲುಕ್ಲಿ
ಅದೆಲ್ಲಿ ತಲೆಡ?
ತನ್ನಿಟ್ಟ
ನಿನ್ನೆ ಇಟ್ಟಂಗಿ.
ತನ್ನಿಟ್ಟ
ಓ, ಎಲ್ಲಿ ತುರುಕಲಿ? ಇಲ್ಲ ಬಾ ಇಲ್ಲಿ.
ತ
ಏ ಅಲ್ಲಿಡ ಇಲ್ಲಿ ಕೊಡು, ಮುತ್ತುಂಕಾಯಿ ಕೊಡು. ಹಾ
ತಿವು ತಿಮ್ಮೆನ್ ತಿತ್ತಕ್ಲೇನ್ ಇಲ್ಲ
ಬೇಡ, ಸುಮ್ಮ ಜೋಪಾನವಾಗಿ ಇಟ್ಕೋ. ಹೋಗು ಮನು ಕೊಟ್ಟೆ. ಆ ನೀನಿಲ್ಲ, ಸೀದಾ ನೀನು ದವಾಖಾನಿಗೆ ಹೋಗು, ನಿಂದು ಸುದ್ದಾಗಬೇಕು.
ನಾನ್ ತೆಲೆತ ತಾಕ ತಾಕ
ತಿಂದ ಹೋಗಲ್ಲಿ, ಚಾಕ ತೀಕ ತೋಕ ದವಾಖಾನಿಗೆ ಹೋಗು.
ಹ
ಡಾಕ್ಟರ್ ಸಾಹೇಬ್ರ ಡಾಕ್ಟರ್ ಸಾಹೇಬ್ರ ನಂದು ಒಟ್ಟ ಸುದ್ದಿಲ್ರಿ.
ಡಾಕ್ಟರ್ ತಾಬ್ಲ ಡಾಕ್ಟರ್ ತಾಬ್ಲ ತಂದೋ ತೋದಿಲ್ರಿ
ಹ್ಞೂ, ನಂದು ಸುದ್ದಿಲ್ರಿ, ನೀವು ತಿದ್ದು ಮಾಡಿ ಕಳಿಸ್ರಿ ಅಂತೇಳು.
ತನ್ ತೋದಿಲ್ರಿ ನೀವು ತಿಟ್ಟಿ ಮಾಡಿ ತಾಳ್ರಿ.
ಹಾಂ, ತಿದ್ದು ಮಾಡ್ತಾನೆ, ಹೊಯ್ಕೋತ ಹೋಗ ಕಡೆ.
ಹಾ ತೋ ಬರ್ಲಾ ತೋ ಬರ್ಲಾ ತಾಂಕು ಟಾಟಾ.
ಹ್ಞೂ, ತೋಗ ಬಾ, ಹೋಗ ಬಾ ರಾಯ ನೀನು ಅವನು. ಹ್ಞೂ, ಹೋಗಿ ಹೋಗು, ತಡ ಹೋಗು.
ಮಾಮ ಹಾಕಿದ್ ಬೇಡ, ನಂದ ಹಾಕೋಣಿ.
ಏ ನಿಂದೇನು ಹಾಕೋತಾರ? ಓಯ್ ಬಾಯ್, ಕರೆದ ತಕ್ಷಣ ಬರ್ತೀವಿ, ನಾಚೆ ಬರಂಗಿಲ್ಲ.
ಹಿಡಿದು ಪುರ್ರ ಅನ್ಸ್ಲೇನ? ಹೊಡಿತೇನು ಒಂದ್ ಕಚ್ಚ ಶಿರಾ ಉಪ್ಪಿಟ್ಟ.
ಏನ ಹೇ ಬಾ ಬಿಡು, ನಿನಗೊಂದು ಡೈಲಾಗ್ ಎಲ್ಲ ಕೊಡ್ತೀನಿ ನಂಗೆ ಹೇಳು.
ಹ್ಞೂ
ಈ ಕೈ
ನಿಂದ
ನಂದಂತ ಗೊತ್ತೈತಿ ಡೈಲಾಗ್. ಈ ಕೈ
ಎಡಗೈ
ಎಡಗೈ ಅಂತ ಗೊತ್ತೈತಿ, ಆ ಡೈಲಾಗ್ ಕೇಳು.
ಹೇಳು.
ಈ ಕೈ ಕರ್ನಾಟಕದ ಆಸ್ತಿ.
ಆಚೆ ಕಡೆದೇನು ಮಹಾರಾಷ್ಟ್ರದನ್ ಮಾಮ?
ಹರಿ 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 ಎಲ್ಲರಿಗೂ ನಾವು ನಿನ್ನ ಹರಿ, ಎಲ್ಲಿ ಹರಿ ಎಲ್ಲಿ ಹರಿ.
ಎಲ್ಲಿ ಬೇಕಾದಲ್ಲ ರೀ ಮಾಮ, ಅದಕ್ಕಾಗಿ ಜಾಗ ಬಿಟ್ಟಾರ
ನಾವು ಇದ್ರ ಬಲ್ ಟೋಕನ್ ನಂಬರ್ ಮೂರು. ಆ ಸಾಹೇಬ್ರು ಆಡಿಷನ್ ಕೊಡಕ್ ಬಂದ್ರಿ.
ಮಾಮ. ಅಂದ್ ಚಾಲೋ ಇಲ್ಲ.
ಆಡಿಷನ್ ಕೊಡಕ್ ಬಂದ್ರಿ?
ಹೌದ್ರಿ ಸರ್.
ಏನ್ ಟ್ಯಾಲೆಂಟ್ ಐತ್ರಿ? ಮಿಮಿಕ್ರಿ ಮಾಡ್ತೀರಿ?
ಹಾಂ ರೀ ಸರ್, ಅವಾಗ ಅವಾಗ ಮಾಡ್ತಿರ್ತೀನಿ ರೀ.
ಹೌದ್ರಿ? ಏ ಬರ್ಲಿ ಜೋರದ ಚಪ್ಪಾಳಿ, ಮಿಮಿಕ್ರಿ ಕಲಾವಿದರು. ಹಾ, ಈ ಒಂದು ವೇದಿಕೆ ಮೇಲೆ ನಮ್ಮ ಜಾನಪದ ಲೋಕದಾಗ ಹೆಸರು ಮಾಡಿರ್ತಕ್ಕಂಥ ಬಾಳು ಬೆಳಗುಂದಿ ಅವ್ರು ಬಂದ್ರೆ ಹೆಂಗ ಮಾತಾಡ್ತಿದ್ರು? ಮಾಡ್ರಿ ಪ್ರಶ್ನೆ
ಎಲ್ಲಾರ್ದು ಮಾಡ್ತಿದ್ದೆ ನಾನು, ನೀನ್ ನೋಡಿ ನಕ್ ನಕ್ ಎಲ್ಲಾರು ಧ್ವನಿನೇ ಹೊಂಟು ಹೋದ್ವು ಆ ಕಡೆ.
ಎಲ್ಲ ಮಾಡ್ರಿ, ಬರ್ತದ ಹೋರ್ರಿ, ಮಾಡಿ ಮಾಡಿ. ಚಪ್ಪಾಳಿ ಹೊಡ್ರಿ, ಚಪ್ಪಾಳಿ ಹೊಡ್ರಿ. ಆ ಈಗ ನೋಡ್ರಿ, ಧ್ವನಿ ಅನುಕರಣೆದೊಳಗೆ ಹೆಂಗಪ್ಪ ಅಂತಂದ್ರೆ ಸಿನಿಮಾ ಕಲಾವಿದರಾಗಿರ್ಬೋದು, ರಾಜಕೀಯ ಕಲಾವಿದರು ಎಲ್ಲರೂ ಮಾಡ್ತಾರ. ಆದ್ರೆ ನಮ್ಮ ಜಾನಪದ ಲೋಕದಾಗ ಜಾನಪದ ಕಲಾವಿದರ ಮಿಮಿಕ್ರಿ ಮಾಡೋರಂದ್ರೆ ನಮ್ಮ ಮುತ್ತು ಹಳ್ಳವರು. ಬರ್ಲಿ ಜೋರದ ಚಪ್ಪಾಳೆ. ಅವ್ರ ಮಿಮಿಕ್ರಿ ಮಾಡಿದ್ರಪ್ಪ ಅಂದ್ರೆ ನಿಮಗೆ ಇಷ್ಟ ಆಯ್ತು ಜೋರದ ಚಪ್ಪಾಳೆ ಹೊಡ್ರಿ, ಇಲ್ಲ ಬೇಡ, ತೊಂದರೆ ಇಲ್ಲ. Okay done. ಈಗ ಪರ್ಸು ಕೊಲ್ಲೋರು ಬಂದ್ರೆ ಹೆಂಗ ಮಾತಾಡ್ತಿದ್ರು? ಪರ್ಸು ಕೊಲ್ಲೋರು
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾನಪದ ಕಲಾವಿದ ಪರಸು ಕೊಲ್ಲೂರು ಮಾಡುವ ಅನಂತ ಕೋಟಿ ನಮಸ್ಕಾರ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರಿ, ಎಲ್ಲ ಕಲಾವಿದರಿಗೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಲಿ ಅಂತೇಳಿ ಮಾಡ್ರಿ ಅಂತೇಳಿ ಎಲ್ಲರಲ್ಲೂ ಕೇಳ್ಕೊತೀನಿ.
ಯಾವ ಮಾತ್ರ ಅದ.
ಮಾಮ
ಆ ಈಗ ಫುಲ್ ಟ್ರೆಂಡಿಂಗ್ದಾಗ ಯೂಟ್ಯೂಬ್ದಾಗ ಆಮೇಲೆ ಇನ್ಸ್ಟಾಗ್ರಾಮ, ಫೇಸ್ಬುಕ್ಕ ಎಲ್ಲ ಅವ್ರದ ಕಲಾ ಸಿಂಚನ ಮೆಲೋಡೀಸ್ ಪಾ. ಹ್ಞೂ ಇದು ನಮ್ಮ ಗೋಪಾಲ್ ಹೂಗಾರ್ ಸರ್ ಬಂದ್ರೆ ಹೆಂಗೆ ಮಾತಾಡ್ತಿದ್ರು? ಗೋಪಾಲ್ ಹೂಗಾರ್ ಸರ್.
ಹಾಂ, ಓಕೆ ಸರ್.
ಹಾ
ಆ ಈ ಒಂದು ವೇದಿಕೆಯಲ್ಲಿ ಆ ಅಣ್ಣಾಜಿ ನಮ್ಗೆ ತುಂಬಾನೇ ಬಹಳನೇ ಖುಷಿ ಆಗತ್ತೆ ಅಣ್ಣಾಜಿ.
ಏ ಕ್ಯಾ ಮಾತ್ರೆ
ಯಾಕಂದ್ರೆ ಈ ಹೊಸೂರು ಗ್ರಾಮದಲ್ಲಿ ಇವತ್ತಿನ ವೇದಿಕೆಯಲ್ಲಿ ನಮ್ಮ ಸಂಜು ಬಸಯ್ಯ ಅಣ್ಣಾಜಿ ಅವರು ಬಂದಿದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ. ಅಣ್ಣಾಜಿ ನಮ್ಗೆ ತುಂಬಾನೇ ಅಂದ್ರೆ ನೀವು ಕಾಮಿಡಿ ಕಿಲಾಡಿಯಲ್ಲಿ ಹೋದಾಗ ನಮ್ಗೆ ಯಾ
ಮಾಮ ಸೇಮ್ ಅವ್ರದಗತ್ತೇನ ಐತಿ ಒಂದು.
ಸಮರ. ಹಾ ಮಾಡಿ ಸರ್, ಮಾಡಿ ಮಾಡಿ. ಹಾ
ಉತ್ತರ ಕರ್ನಾಟಕದ ಒಬ್ಬ ಆ ಒಳ್ಳೆಯ ಪ್ರತಿಭೆ ನಮ್ಮ ಜೀ ಕನ್ನಡದಲ್ಲಿ ಬರ್ತಿದ್ದಾರೆ ಅಂದ್ರೆ ಅಣ್ಣಾಜಿ ಅದಕ್ಕಿಂತ ಖುಷಿ ನಮಗೆ ಬೇರೆ ಇಲ್ಲ ಅಣ್ಣಾಜಿ.
thank you sir, thank you, thank you, thank you sir. ಅಣ್ಣ ಪ್ಲೀಸ್ my humble request, Lapangaraj ಅವರು. ಲಪಂಗರಾಜ ಆ ನೀವು ಗಣ ತಿಂಡವಪ್ಪ. ಹಾ ಮಾಡಿ ಸರ್, ಲಪಂಗರಾಜ ಅವರು.
ಆಕ್ಚುಲಿ ಮಮ್ಮ ನಾ ಏನ್ ಹೇಳ್ಬೇಕಂದ್ರೆ ಇಲ್ಲಿ ಸರ್ ಕಾಕೋರೆ.
ಹೌದಾ? ಬರ್ರಿ ಜೋರದ ಚಪ್ಪಾಳೆ ಮುತ್ತು ಅಳ್ಳಾಳ ಅವ್ರಿಗೆ.
Thank you.
ದಯವಿಟ್ಟು ಬರ್ರಿ ಅಣ್ಣ, ಇನ್ನೊಂದು ಐತಿ ನಮ್ದು. ಯಾ ಇನ್ನೂ ಎರಡು ಅದಾವ ಮಾಕಿ ಮಾಡಬೇಕವನ್ನ ಬಿಡೋದಿಲ್ಲ. ಆ, ನೋಡ್ರಿ, ಉತ್ತರ ಕರ್ನಾಟಕದೊಳಗ ಸ್ಪೆಷಲ್ ಆಗಿ ಜಾನಪದ ಹಾಡು ಹಾಡ್ಕೋತ ಜಾನಪದ ಕಲಾವಿದರ ಜೊತೆಗೆ ಜಾನಪದ ಮಿಮಿಕ್ರಿ ಮಾಡುವಂತ ನಮ್ಮ ಮುತ್ತು ಅಳ್ಳಾಳವ್ರಿಗೆ ಬರ್ಲಿ ಜೋರದ ಚಪ್ಪಾಳೆ. Very talented. ಯಾಕಪ್ಪ ಈ ಮಾತಾಡಕತ್ತೀನಪ್ಪ ಅಂತಂದ್ರೆ ಧ್ವನಿ ಅನುಕರಣೆ ಮಾಡಕ್ಕೆ ಯಾವ ಗುರುನೂ ಇಲ್ಲ, ಯಾವ ಗುರು ಕಲಿಸ್ಕೊಡೋದಿಲ್ಲ. ಹಾಡ ಹಾಡ ಕಲಿಸ್ಕೊಡ್ಬೋದು, ಕಾಮಿಡಿ ಮಾಡಕ್ಕೆ ಕಲಿಸ್ಕೊಡ್ಬೋದು, ಎಲ್ಲವೂ ಕಲಿಸ್ಕೊಡ್ಬೋದು. ಧ್ವನಿ ಅನುಕರಣೆ ಮಾಡೋ ಕಲಾವಿದರು ಕಲಿಸ್ಕೊಡುವಂಥ ಗುರು ಎಲ್ಲಿಯೂ ಇಲ್ಲ. ಆದ್ರೆ ಅವರ ಸ್ವ ಇಚ್ಛೆಯಿಂದ ಬಂದಿರತಕ್ಕಂಥದ್ದು ಧ್ವನಿ ಅನುಕರಣೆ. ಈಗ ಮಾಳು ನಿಪನಾಳ್ ಅವರು ಬರ್ಬೇಕು ಸರ, ಬೀಳ್ಬೇಕು ಸರ.
ತುಂಬ ಆತ್ಮೀಯರು ನಮ್ಮ ಬಾಳು ನಿಪನಾಳ ಮಾವನವರ ಧ್ವನಿ. ಯಾರು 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 ಬಂದ್ರಿ ಇಲ್ಲಿ? ಅಲ್ಲಿ ಕಾರ್ಯಕ್ರಮ ಕಾರ್ಯಕ್ರಮ ಬರೋ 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 ಟೈಮ್ ಆ ಬಾಯಿನಿಂದ ನೂರ ನೂರ ಎಂಟು ಟೆನ್ಷನ್ ಇರ್ತಾನ ಮಗ. ಓಕೆ, thanks ರೀ.
Okay sir. Balu Belagundi ಮಾಡಿಲ್ಲ ಸರ್. ಬಾಳು ಬೆಳಗುಂದವ್ರು ಹೆಂಗ್ ಬಿಡ್ರಿ ಸರ್, ಎಲ್ಲರೂ ಮಾಡ್ರಿ. ಮತ್ತೆ ಜಾನಪದ ಕಲಾವಿದ್ರೊಳಗೆ ಬಾಳು ಬೆಳಗುಂದವ್ರು ಮಾಡ್ರಿ ಸರ್ ಪ್ಲೀಸ್. ಬಾಳು ಬೆಳಗುಂದಿ ಬೇಕು ಬರ್ರಿ, ಜೋರದ ಚಪ್ಪಾಳೆ. ಹಾ ಹ್ಞೂ, ಬಾಂಬಾಡ್ ಬಸಣ್ಣ ಏನು ಅವ್ರ ಅಪ್ಪ ಎಲ್ಲರೂ ಮಾಡ್ತೀನಿ ಬಾ. ಏ ಪಾಪ ಹಾಡ ಕರ್ಸಿದವ್ ನಾನು.
ಅಣ್ಣಾಜಿ ಆಗಲೇ ಕೇಳ್ಕೊಂಡ್ರಣ, ನೀ ಹಾಕಿ ರುಬ್ಬಿ ಬಿಟ್ಟೆನ ಇಲ್ಲಿ.
ಏ ಇಲ್ಲ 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 ಇಲ್ಲ.
ಮಾಮ ನಾನು ರುಬ್ತಾನವ.
ಈಗ ಬಾಳು ಬೆಳಗುಂದಿ ಲಾಸ್ಟ್ ಧ್ವನಿ, ಲಾಸ್ಟ್. ಏ ಇಲ್ಲ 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 ಇಲ್ಲ, ಮಾಡಿ ಮಾಡಿ ಮಾಡ್ರಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಹೆಂಗಪ್ಪ ಅಂತಂದ್ರೆ ಉತ್ತರ ಕರ್ನಾಟಕ ಎಲ್ಲರನ್ನೂ ಯಾವ ರೀತಿ ಬೆಳೆಸ್ತಾರೋ ಗೊತ್ತಿಲ್ಲ. ಅದೇ ರೀತಿ ಜೀ ಕನ್ನಡ ವಾಹಿನಿವರೆಗೂ ನಮ್ಮ ಬಾಳು ಬೆಳಗುಂದಿಯವರನ್ನ ಆ ಒಂದು ಮಟ್ಟಿಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಆ ಮಟ್ಟಿಗೆ ಹೋಗ್ಯಾರಂದ್ರೆ ಈ ಎಲ್ಲ ಉತ್ತರ ಕರ್ನಾಟಕದ ಜನತೆಗೆ ನನ್ನ ಕಡೆಯಿಂದ ಕೋಟಿ ಕೋಟಿ ನಮನಗಳನ್ನ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಎಲ್ಲರೂ ಬೆಂಗಳೂರ ನಟರನ್ನ ನೋಡ್ತಾ ಇದ್ರು, ಇನ್ನು ಮುಂದೊಂದು ದಿನ ಈ ಉತ್ತರ ಕರ್ನಾಟಕದ ನಟರನ್ನ ನೋಡುವಂತ ಒಂದು ಸೌಭಾಗ್ಯ ಕಲ್ಪಿಸಿಕೊಟ್ಟಿದ್ದ ನಮ್ಮ ಉತ್ತರ ಕರ್ನಾಟಕ.
Thank you, ಎಲ್ಲರಿಗೂ ಧನ್ಯವಾದಗಳು.
Thank you.
Balu ಅಣ್ಣಾಜಿ ಅವ್ರದ್ದು ಅಷ್ಟೊಂದು ನನಗೆ ಧ್ವನಿ ಬರಲ್ಲ ಅಣ್ಣಾಜಿ, ಯಾಕಂದ್ರೆ ಎಲ್ಲಾರ್ದು ಬರ್ತೈತೆ ಅಂತೇಳಿ ಮಾತಾಡೋಕ್ಕಾಗಲ್ಲ ಅಣ್ಣ, ಪ್ಲೀಸ್ ಅಣ್ಣ.
ಏ ಅಲ್ಟಿಮೇಟ್, ನಿಜವಾಗ್ಲೂ ಖುಷಿ ಆಯ್ತು. Thank you, thank you so much. ಭಾಳ ಖುಷಿ ಆಯ್ತು. ನಮ್ಮ ಮುತ್ತು ಹಳ್ಯಾಳ್ ಅವರು ಇಷ್ಟು ಚೆನ್ನಾಗಿ ಮಿಮಿಕ್ರಿ ಅನುಕರಣೆ ಮಾಡ್ತಾರೆ ಅಂತ ಗೊತ್ತಿದ್ದಿಲ್ಲ. ಭಾರಿ ಖುಷಿ ಆಯ್ತು, ಧನ್ಯವಾದಗಳು.